ಬಗೆಹರಿಯದ ಗ್ಯಾರಂಟಿ ಯೋಜನೆಗಳ ಸಮಸ್ಯೆಗಳನ್ನು ಹೊತ್ತು ಗ್ಯಾರಂಟಿ ಯೋಜನೆಯ ಅನುಷ್ಠಾನದ ಜಿಲ್ಲಾ ಮಟ್ಟದ ನಿಯೋಗ ಬೆಂಗಳೂರಿಗೆ ತೆರಳಲು ಕುಮಟಾದಲ್ಲಿ ನಡೆದ ಗ್ಯಾರಂಟಿ ಯೋಜನೆಯ ಸಭೆಯಲ್ಲಿ ನಿರ್ಧರಿಸಲಾಯಿತು.
ಕುಮಟಾ ಪಟ್ಟಣದ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ಜಿಲ್ಲಾ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷ ಸತೀಶ್ ಪಿ ನಾಯ್ಕ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಜಿಲ್ಲಾ ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರ ಮತ್ತು ಕುಮಟಾ ತಾಲೂಕು ಗ್ಯಾರಂಟಿ ಸಮಿತಿಯ ಜಂಟಿ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಈ ನಿರ್ಧಾರವನ್ನು ಕೈಗೊಳ್ಳಲಾಯಿತು. ಗ್ಯಾರಂಟಿ ಯೋಜನೆಯ ಬಗೆಹರಿಸಲಾಗದ ಸಮಸ್ಯೆಗಳನ್ನು ರಾಜ್ಯ ಮಟ್ಟದಲ್ಲಿ ಬಗೆಹರಿಸಬಹುದಾಗಿದ್ದು, ಈ ನಿಟ್ಟಿನಲ್ಲಿ ನಿಯೋಗದೊಂದಿಗೆ ತೆರಳಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳನ್ನು ಮತ್ತು ರಾಜ್ಯ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರುಗಳನ್ನು ಭೇಟಿಯಾಗಿ ಚರ್ಚಿಸಲು ನಿರ್ಧರಿಸಲಾಯಿತು. ಜಿಲ್ಲಾ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದ ಸತೀಶ್ ಪಿ ನಾಯ್ಕ್ ಮಾತನಾಡಿ, ಜಿಲ್ಲಾ ಸಮಿತಿಯ ಸಭೆಯನ್ನು ಪ್ರತಿ ತಾಲೂಕಿನಲ್ಲಿ ನಡೆಸಿ ತಾಲೂಕಿನ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಈ ಸಭೆಯನ್ನ ನಡೆಸಲಾಗುತ್ತಿದೆ. ಗೃಹಲಕ್ಷ್ಮಿ ಯೋಜನೆಯಿಂದ ವಂಚಿತರಾದ ಮಹಿಳೆಯರ ಸಂಖ್ಯೆ ಕುಮಟಾದಲ್ಲಿ ಅತಿ ಹೆಚ್ಚಿರುವುದರಿಂದ ಈ ಸಂಬಂಧ ವಿಶೇಷ ಅಭಿಯಾನವನ್ನ ನಡೆಸುವಂತೆ ಕುಮಟಾ ತಾಲೂಕು ಅಧ್ಯಕ್ಷರಾದ ಅಶೋಕ್ ಗೌಡ ಮತ್ತು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಾದ ಶೀಲಾ ಪಟೇಲ್ ಅವರಿಗೆ ಸೂಚಿಸಿದರು. ಸಭೆಯಲ್ಲಿ ಆಹಾರ ಇಲಾಖೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ದಾಖಲಾತಿಗಳಲ್ಲಿ ಅಜಗಜಾಂತರ ವ್ಯತ್ಯಾಸವಾಗಿರುವುದನ್ನು ಗಮನಿಸಿದ ಭಟ್ಕಳ ತಾಲೂಕಾಧ್ಯಕ್ಷ ರಾಜು ನಾಯ್ಕ್ ಮಾತನಾಡಿ, ಅರ್ಹ ಫಲಾನುಭವಿಗಳನ್ನು ಗುರುತಿಸುವಲ್ಲಿ ಇಲಾಖೆ ಎಡವುತ್ತಿದೆ ಎಂದು ಆರೋಪಿಸಿದರು. ಈ ಒಂದು ಸಮಸ್ಯೆಗೆ ಎರಡು ಇಲಾಖೆಯ ನಡುವೆ ಸಮನ್ವಯ ಸಾಧಿಸಿ ಸರಿಯಾದ ದಾಖಲಾತಿಗಳನ್ನು ಮುಂದಿನ ಸಭೆಗೆ ಹಾಜರುಪಡಿಸುವಂತೆ ಸೂಚಿಸಲಾಯಿತು.
ಆದರೆ ಆ ಸಭೆಗೆ ನಿಮಗೆ ಜಿಲ್ಲೆಯ ಅಧಿಕಾರಿಗಳು ಲಭ್ಯರಿರುವುದಿಲ್ಲ, ಹಾಜರಾಗಬೇಕಾದ ಅವಶ್ಯಕತೆ ಇರುವುದಿಲ್ಲ. ಕೆಲವೊಂದು ಸಮಸ್ಯೆಗಳು ನಿಮ್ಗೆ ಇದ್ದರೆ ತಾಲೂಕಾ ಸಮಿತಿಗೆ ಜಿಲ್ಲಾ ಮಟ್ಟದ್ದಾಗಿದ್ದಿದ್ರೆ ಅದನ್ನು ಬಗೆಹರಿಸಲಿಕ್ಕೆ ಜಿಲ್ಲಾ ಸಮಿತಿಯೊಂದಿಗೆ ಒಂದು ಸಭೆ ನಡೆಸಿದ್ರೆ ಮಾತ್ರ ಅದು ಸಾಧ್ಯ ಆಗ್ತದೆ ಎಂಬ ಉದ್ದೇಶದಿಂದ ನಾವು ಪ್ರತಿ ತಾಲೂಕಲ್ಲಿ ಒಂದು ತಾಲೂಕಾ ಕಮಿಟಿ ಜೊತೆಗೆ ಜಿಲ್ಲಾ ಸಮಿತಿ ಸಭೆಯನ್ನು ಮುಂದಿನ ಸಲದಿಂದ ಇಟ್ಕೊಳ್ಳುವ ಅಂತ ನಿರ್ಧಾರ ಮಾಡಿದ್ವಿ ಲಾಸ್ಟ್ ಟೈಮು. ಅದರಂತೆ ಇವತ್ತು ಕುಮಟಾದಲ್ಲಿ ಇಟ್ಕೊಂಡಿದ್ದೇವೆ. ಮುಂದಿನ ಸಲ ಮುಂದಿನ ಯಾವುದೇ ತಾಲೂಕಲ್ಲಿ ನಾವು ತಾಲೂಕಾ ಸಮಿತಿ ಜೊತೆಗೆ ಜಿಲ್ಲಾ ಸಮಿತಿಯ ಸಭೆಯನ್ನು ಇಟ್ಕೊಳ್ತೇವೆ. ಇಲ್ಲಿ ನಾವು ಕಂಡುಕೊಂಡಿರುವುದಂದ್ರೆ ಎರಡು ವಿಷಯದಲ್ಲಿ ನಾನು ನೋಡಿದಂಗೆ, ದಾಖಲಾತಿಗಳನ್ನು ನೋಡಿದಾಗೆ ಕೆಲವು ಯೋಜನೆಗಳನ್ನು ನಮಗೆ ಮುಟ್ಟಿಸ್ಲಿಕ್ಕೆ ಆಗಲಿಲ್ಲ. ನಾನು ಅದನ್ನು ಲಾಸ್ಟ್ ಟೈಮ್ ಮೀಟಿಂಗಲ್ಲೂ ಪ್ರಸ್ತಾಪ ಮಾಡಿದ್ದೇನೆ. ಬೆಡ್ ರಿಡನ್ ಇದ್ದವರಿಗೆ ಇಂಥವರಿಗೆಲ್ಲ ನಮಗೆ ಯೋಜನೆಗಳನ್ನು ಮುಟ್ಟಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದನ್ನು ನಾವು ಮನೆಗೆ ಹೇಗೆ ಮುಟ್ಟಿಸ್ಬೇಕು ಅನ್ನೋದ್ರ ಬಗ್ಗೆ ಇನ್ನೂ ಹಿಂದೆ ಇದ್ದೇವೆ. ಯಾರು ಅರ್ಜಿ ಹಾಕಿದ್ದಾವೆ ಅವರಿಗೆಲ್ಲ ಯೋಜನೆಗಳು ಬಂದಿದ್ದಾವೆ, ಕೆಲವೊಂದು ಟೆಕ್ನಿಕಲ್ ಪಾಯಿಂಟಿಂದ ಬರದೇನೂ ಇದ್ದಿರ್ಬೋದು. ಆದರೆ ಮ್ಯಾಕ್ಸಿಮಮ್ ಜನರಿಗೆ ಬಂದಿದೆ. ಒಂದು 30,000 ಜನ ಅಪ್ಲಿಕೇಶನ್ ಹಾಕಿದ್ರೆ ಒಂದು ತಾಲೂಕಲ್ಲಿ 1,500 2,000 ಜನರಿಗೆ ಸಿಗದೇ ಇರ್ಬೋದು ಬೇರೆ ಬೇರೆ ಕಾರಣದಿಂದ ಬಿಟ್ಟರೆ ಹೆಚ್ಚಿನ ಜನರಿಗೆ ಅದು ಯೋಜನೆಗಳು ಬಂದಿದ್ದಾವೆ. ಆದರೆ 2,000 ಜನರಿಗೆ ಯಾಕೆ ಸಿಗಲಿಲ್ಲ, ಮತ್ತೆ ಯಾರು ನಾವು ಇನ್ನೂ ಅಪ್ಲಿಕೇಶನ್ ಹಾಕ್ಲಿಲ್ಲ, ಅರ್ಹ ಫಲಾನುಭವಿಗಳಿದ್ರು ಸಹ ಯಾಕೆ ಅಪ್ಲಿಕೇಶನ್ಗಳನ್ನೇ ಇನ್ನೂ ಹಾಕ್ಲಿಲ್ಲ, ಅದ್ರ ಪ್ರಯೋಜನವನ್ನು ಯಾಕೆ ಪಡಿತಾ ಇಲ್ಲ ಅನ್ನೋದ್ರ ಬಗ್ಗೆ ಗಮನ ವಹಿಸಬೇಕಾದಂತ ಮತ್ತು ಆ ಬಗ್ಗೆ ಕಾರ್ಯನಿರ್ವಹಿಸಬೇಕಾದ ಅವಶ್ಯಕತೆ ಇವತ್ತು ನಮ್ಮ ಪ್ರಾಧಿಕಾರದ ಸದಸ್ಯರುಗಳು, ತಾಲೂಕಿನ ಅಧ್ಯಕ್ಷ, ತಾಲೂಕಾ ಕಮಿಟಿದು ಹೌದು, ಜಿಲ್ಲಾ ಕಮಿಟಿಯವ್ರದ್ದು ಹೇಳು ಆ ಜವಾಬ್ದಾರಿ ಇದೆ. ಅಧಿಕಾರಿಗಳಿಗೂ ಸಹ ಇದರ ಜವಾಬ್ದಾರಿ ಇದೆ. ಅದರಂತೆ ನಾನು ಈ ಸಲ ಮೀಟಿಂಗಲ್ಲಿ ತಾಲೂಕಾ ಕಮಿಟಿ ಕುಮಟಾದಲ್ಲಿ ಏನು ನಡೀತಾ ಇದೆ, ಕುಮಟಾದಲ್ಲಿ ಹೆಚ್ಚು ಕಡಿಮೆ 62 63 ಜನ ಬೆಡ್ ರಿಡನ್ ಇದ್ದಾರೆ. 2000ಕ್ಕೆ ಅರ್ಜಿ ಹಾಕದೇ ಇದ್ದವರು ಅವರು ಯಾವ್ಯಾವ ಕಾರಣಕ್ಕಾಗಿ ಅರ್ಜಿ ಹಾಕಲಿಲ್ಲ ಅನ್ನೋದ್ರ ಬಗ್ಗೆ ಒಂದು ಸಮಾಲೋಚನೆ ಅಥವಾ ಅದ್ರ ಬಗ್ಗೆ ಒಂದು ಪ್ರಕ್ರಿಯೆಗಳಾಗಬೇಕು. ಅವರು ಆರಾಮಿಲ್ಲ, ಬರಲಿಲ್ಲ, ಅರ್ಜಿ ಹಾಕಲಿಲ್ಲ ಅಂತ ನಾವು ಹೇಳ್ತಾ ಕುತ್ಕೊಳ್ಳೋದಲ್ಲ. ಇವತ್ತೇನು ಸರ್ಕಾರದ ಯೋಜನೆಗಳು ಏನಿದ್ದಾವೆ ಅದು ಕಟ್ಟ ಕಡೆಯ ವ್ಯಕ್ತಿಗೆ ಹೋದಾಗ ಮಾತ್ರ ಆ ಒಂದು ಸಾರ್ಥಕತೆ ಕಾಣ್ತದೆ ಆ ಯೋಜನೆ. ಆ ದಿಶೆಯಲ್ಲಿ ಕಾರ್ಯಕ್ರಮಗಳಾಗಬೇಕು ಅನ್ನೋ ಉದ್ದೇಶದಲ್ಲಿ ಇಟ್ಕೊಂಡು ಇನ್ನು ಈ KYC ಸಮಸ್ಯೆ ಹೊನ್ನಾವರದಲ್ಲಿ ಜಾಸ್ತಿ ಇದೆ.
ಸಭೆಯಲ್ಲಿ ಸದಸ್ಯ ಸಚಿನ್ ನಾಯ್ಕ್, ಹನುಮಂತ ಪಟ್ಗಾರ್, ಯಲ್ಲಾಪುರ ತಾಲೂಕಾಧ್ಯಕ್ಷ ಉಲ್ಲಾಸ್ ಶಾನ್ಬಾಗ್, ಜಿಲ್ಲಾ ಸಮಿತಿ ಉಪಾಧ್ಯಕ್ಷ ಅ ಓ ಗಾವಾಕ್ ಮತ್ತು ಜನಾರ್ದನ ದೇವಾಡಿಗ, ಜಿಲ್ಲಾ ಸಮಿತಿ ಸದಸ್ಯ ನಾಗೇಶ್ ಗೌಡ, ಮುಂಡಗೋಡ್ ತಾಲೂಕಾಧ್ಯಕ್ಷ ರಾಜಶೇಖರ ಹಿರೇಮಠ, ಕುಮಟಾ ತಾಲೂಕಾಧ್ಯಕ್ಷ ಅಶೋಕ್ ಗೌಡ ಅವರು ಗ್ಯಾರಂಟಿ ಯೋಜನೆ ಅನುಷ್ಠಾನ ಮಾಡುವಲ್ಲಿ ಆಗುತ್ತಿರುವ ವ್ಯತ್ಯಾಸಗಳ ಬಗ್ಗೆ ಚರ್ಚಿಸಿದರು. Canara Plus News, Kumta.